Hi there, ಎಲ್ರಿಗೂ ನಮಸ್ತೆ. ಇವತ್ತಿನ ಒಂದು ಪುಟ್ಟ ಕತೆ. ಒಂದು ಊರ ಹತ್ರ ಒಂದು ಕಾಡಿತ್ತು. ಆ ಕಾಡಲ್ಲಿ ಕಪ್ಪೆಗಳೊಂದು ಗುಂಪು ಹೊರಟಿತ್ತು. ಹಾಗೆ ನಡೀತಾ ವಾಕ್ ಮಾಡ್ತಾ, ಒಳ್ಳೆ ಚೆನ್ನಾಗಿ ಸುಂದರವಾದ ಬಿಸಿಲಿತ್ತು, ಚೆನ್ನಾಗಿತ್ತು. ಅಕಸ್ಮಾತ್ತಾಗಿ ಆ ಗುಂಪಲ್ಲಿರೋ ಎರಡು ಕಪ್ಪೆ ಒಂದು ಹಳ್ಳಕ್ಕೆ ಬಿದ್ದ್ಬಿಡ್ತು. ಅದೊಂದು ಗುಂಡಿ, ಹಳ್ಳ ಅಂದ್ರೆ ಒಂದು ಒಂದು ಗುಂಡಿ ಸ್ವಲ್ಪ ಆಳವಾಗಿತ್ತು. ಅವೆರಡು ಕಪ್ಪೆ ಬಿದ್ದ ತಕ್ಷಣ ಎಲ್ಲಾ ಕಪ್ಪೆಗಳು ಸುತ್ತ ಬಂದು ನಿಂತ್ಕೊಂಡ್ವು. ನಿಂತ್ಬಿಟ್ಟು ನೋಡ್ತಾವೆ, ಇಷ್ಟು ಆಳ ಇದೆ ಆ ಗುಂಡಿ, ಇದು ಹೆಂಗಪ್ಪ ಸಾಧ್ಯ, ನಮ್ಮ ಎರಡು ಫ್ರೆಂಡ್ಸ್ ಹೆಂಗ್ ಬರ್ತಾರೆ, ಈ ಎರಡು ಕಪ್ಪೆಗಳು ಹೆಂಗ್ ಬರ್ತಾರೆ ಮೇಲೆ, ಇದು ಸಾಧ್ಯನೇ ಇಲ್ಲ. ಅವರೆಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ರು, ನೋಡ್ರೋ ನೀವು ತುಂಬಾ ಕೆಳಗಡೆ ಬಿದ್ದಿದ್ದೀರಾ, ಅದು ಇದು ಗುಂಡಿ ತುಂಬಾ ಆಳವಾಗಿದೆ, ನಿಮ್ಗಿಬ್ರು ಬರಕ್ ಆಗಲ್ಲ ಕಣ್ರೋ, ಸುಮ್ನೆ ನೋವು ತಗೊಳ್ಬೇಡಿ, ಬಿಟ್ಬೇಡಿ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ವು. ಆವಾಗ ಇವೆರಡು ಕಪ್ಪೆ ಒಳಗಡೆ ಏನ್ ನಿರ್ಧಾರ ಮಾಡ್ಕೊಂಡ್ವು ಅಂದ್ರೆ, ನಾವ್ ಇವ್ರು ಏನ್ ಹೇಳ್ತಾರೆ ಅದಕ್ಕೆ ಕೇಳಿಸ್ಕೊಳ್ಳೋದು ಬೇಡ, ನಮ್ ಪಾಡಿಗೆ ನಾವು ನಮ್ಮ ಪ್ರಯತ್ನ ಹಾಕೋಣ, ನಮ್ಮ ಎಫರ್ಟ್ಸ್ ಹಾಕೋಣ ಅಂತ ಏನ್ ಮಾಡಿದ್ವು, ಸಣ್ಣ ಸಣ್ಣಾಗಿ ನಾವು ಜಿಗಿತಾ ಹೋಗೋಣ ಅಂತ. ಹಂಗೆ ಬಂತು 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 ಹತ್ತಾ ಇದ್ವು ಮೇಲಕ್ಕೆ ಮೇಲಕ್ಕೆ, ಆ ಗುಂಡಿನ ಹತ್ತಾ ಸ್ಟಾರ್ಟ್ ಮಾಡಿದ್ವು ಎರಡೂ ಕಪ್ಪೆಗಳು. ಅದ್ರ ಪಾಡಿಗೆ ಅದದು ಆ ಜಿಗಿತಾ ಇದೆ ಜಿಗಿತಾ ಇದೆ. ಅದ್ರ ಪ್ರಯತ್ನಗಳು ಅವು ಹಾಕ್ತಾ ಇದ್ರುವೆ ಬೇರೆ ಎಲ್ಲ ಕಪ್ಪೆಗಳಲ್ಲಿ ನಿಂತಿರೋವು ತಿರ್ಗಾ ಹೇಳಕ್ ಸ್ಟಾರ್ಟ್ ಮಾಡಿದ್ವು, ನಿಮ್ ಕೈಯಲ್ಲಿ ಆಗಲ್ಲ, ತುಂಬಾ ಆಳ ಇದೆ, ಇದು ಅಸಾಧ್ಯವಾಗಿದೆ ನಿಮಗೆ, ನಿಮ್ಗೆ ಆಗಲ್ಲ, ಬಿಟ್ಬಿಡಿ ಅಂತ. ಆಗ ಏನಾಯ್ತು, ಒಂದು ಕಪ್ಪೆ ಅವ್ರ ಮಾತುಗಳಿಗೆ ಗಮನ ಕೊಡ್ತು, ಅದನ್ನ ಕೇಳಿಸ್ಕೊಂಡು ಅದಕ್ಕೆ ಒಂದು ಪ್ರಾಧಾನ್ಯತೆ ಕೊಡ್ತು. ಆ ಒಂದು ಕಪ್ಪೆ, ಸರಿ ಬಿಡು, ಇಷ್ಟ ಹೇಳ್ತಿದ್ದಾರೆ ಎಲ್ರು, ನನ್ನ ಕೈಲಿಂದ ಆಗ್ಲಿಕ್ಕಿಲ್ಲ, ಇದು ಇದು ಅಸಾಧ್ಯನೇ ಅನ್ಸಿದೆ, ಇನ್ನೂ ತುಂಬಾ ಹತ್ತದಿದೆ ಮೇಲೆ ಅಂತ ಅವ್ರ ಮಾತು ಕೇಳ್ಬಿಟ್ಟು ಬಿದ್ಬಿಡ್ತು. ಇನ್ನೊಂದು ಕಪ್ಪೆ ಏನೂ ಗಮನ ಕೊಡದೆ ಅದ್ರ ಪಾಡಿಗದು ಹತ್ತುತ್ತಾ ಇದೆ ಹತ್ತುತ್ತಾ ಇದೆ ಹತ್ತಾ ಇದೆ ಮೇಲಕ್ಕೆ ಆ ಗುಂಡಿಯಿಂದ. ಹಂಗೆ ಜಿಗಿತು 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 ಜೋರಾಗಿ ಅದ್ರದ್ದು ಎಲ್ಲಾ ಶಕ್ತಿ ಹಾಕ್ಬಿಟ್ಟು ಚೆನ್ನಾಗಿ ಜೋರಾಗಿ ಜಿಗಿತು ಜಿಗಿತು ಹಾಗೆ ಆ ಗುಂಡಿಯಿಂದ ಆಚೆ ಹೆಗರ್ತು ಬಂತು. ಎಲ್ರಿಗೂ ಆಶ್ಚರ್ಯ. ಆ ಎಲ್ಲಾ ಕಪ್ಪೆಗಳು ಆ ಕಪ್ಪೆ ಹತ್ರ ಬಂದ್ಬಿಟ್ಟು ಸುತ್ತರ್ದ್ವು, ನಿಂತ್ಕೊಂಡು ಹೇಳ್ತು, ಅಲ್ಲ ನಾವ್ ಇಷ್ಟು ಹೇಳ್ತಾ ಇದ್ವಿ, ನಿಂಗೆ ಕೇಳಿಸ್ಲಿಲ್ವಾ ಅಂತ ಕೇಳ್ತು. ಅವಾಗ ಆ ಕಪ್ಪೆ ಅವ್ರನ್ನೆಲ್ಲ ನೋಡ್ಬಿಟ್ಟು ಏನೂ ಅರ್ಥ ಆಗ್ಲಿಲ್ಲ. ಆ ಕಪ್ಪೆ ಏನ್ ಹೇಳ್ತು ಅಂದ್ರೆ, ನಾನ್ ಕಿವುಡ, ನಂಗೆ ಕೇಳಿಸಲ್ಲ, ನೀವೇನ್ ಹೇಳ್ತಾ ಇದ್ರಿ ನಂಗೆ ಏನು ಕೇಳಿಸಿಲ್ಲ, ನೀವೆಲ್ರೂ ನನ್ಗೆ ಹುರಿದುಂಬಿಸ್ತಾ ಇದ್ರಿ ಅಂತ ತಿಳ್ಕೊಂಡು ನಾನು ಹೆಗ್ರದೆ, ನನ್ನೆಲ್ಲ ಪ್ರಯತ್ನಗಳು ಹಾಕದೆ ಮಾಡ್ದೆ, ಆಚೆ ಬಂದೆ ಅಂತ ಹೇಳ್ತು. ನೋಡಿ, ಇದು ಕತೆ. ನಮ್ಮ ಜೀವನದಲ್ಲೂ ಎಷ್ಟೋ ಸಾರಿ ತುಂಬಾ ಧ್ವನಿಗಳಿರುತ್ತೆ, ನಮಗ್ ಕೇಳಿಸೋ ಧ್ವನಿಗಳು. ನಮಗೆ ಯಾವುದು ಪ್ರೇರಣೆ ಮಾಡುತ್ತೆ, ನಮಗೆ ಯಾವುದು ಹುರಿದುಂಬಿಸುತ್ತೆ, ಯಾವುದು ಎನ್ಕರೇಜ್ ಮಾಡುತ್ತೆ, ಆ ದನಿಗಳನ್ನ ಇಟ್ಕೊಳ್ಳೋಣ. ಪ್ಲಸ್ ನಮ್ಮ ಒಳಗಿನ ದನಿನ ಇಟ್ಕೊಳ್ಳೋಣ. ನಮ್ಮ ಒಳಗಿನ ದನಿ ಏನ್ ಹೇಳ್ತಿದೆ, ನಮ್ಮ ಮೇಲೆ ನಂಬಿಕೆ, ನಮ್ಮ ಮೇಲೆ ವಿಶ್ವಾಸ, ನಮ್ಮನ್ನ ನಾವು ಫಸ್ಟ್ ನಂಬಬೇಕು, ಆಮೇಲೆ ಬೇರೆಯವ್ರನ್ನ, ಅಲ್ವಾ? ಯೋಚಿಸುವಂಥದ್ದಲ್ವಾ? ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.